ಫ್ರೆಂಡ್ಸ್, ನೀವೇನಾದ್ರೂ ಎಲೆಕ್ಟ್ರಾನಿಕ್ ಸಿಟಿ ನಿಯರು ಒಂದ್ ಸೈಟ್ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತ ನೋಡ್ತಾ ಇದ್ದೀರಾ?
ಇಲ್ಲಿ ಒಂದೂವರೆ ಎಕರೆಯಲ್ಲಿ ಬರುವುದು ಬರೇ ಒಂಬತ್ತು ಸೈಟ್ ಮಾತ್ರ.
ಈ ಸರೌಂಡಿಂಗ್ ಅಲ್ಲಿ ಎರಡ್ ಸೈಟ್ ತಗೊಳ್ಳೋ ಜಾಗದಲ್ಲಿ ಈ ಜಾಗದಲ್ಲಿ ನಾಲ್ಕ್ ಸೈಟ್ ತಗೊಬೋದು.
ಫಸ್ಟ್ ರಿಜಿಸ್ಟ್ರೇಷನ್ ಮಾಡೋದು ಮೂರು ಕಸ್ಟಮರ್ಗೆ ಒಂದು ಎಲೆಕ್ಟ್ರಿಕ್ ಏಥರ್ ಬೈಕ್ ಫ್ರೀ. ಈ farm land project greater Bangalore ಅಥಾರಿಟಿಯಲ್ಲಿ ಬರೋದು.
ಇನ್ನ ನೀವು ಯೋಚನೆ ಮಾಡ್ತಿರೋದು ಡಾಕ್ಯುಮೆಂಟ್ ಬಗ್ಗೆ ತಾನೇ? ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಮರಿದಲೆ ವಿಡಿಯೋಗೊಂದು ಲೈಕ್ ಮಾಡಿ, Subscribe ಮಾಡಿ. ಇನ್ನ ಬನ್ನಿ, ತಡ ಮಾಡ್ದಲೆ ವಿಡಿಯೋ ಒಳಗಡೆ ಹೋಗೋಣ.
Pk Creations ಯೂಟ್ಯೂಬ್ನವ್ರಿಗೆ Subscribe ಮಾಡಿ, ಮಾಡ್ತಾನೇ ಇರಿ ಎಂದು ಅದು ಬಾಳಲಿ, ಬೆಳಗಲಿ, ಉದ್ಧಾರ ಆಗಲಿ.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನ್ Jyothi, P K Creation YouTube channel ಇಂದ. ಫ್ರೆಂಡ್ಸ್, ನೀವೇನಾದ್ರೂ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಂದ್ ಜಾಗ ಏನಾದ್ರೂ ಪರ್ಚೇಸ್ ಮಾಡ್ಬೇಕು ಅಂತಿದ್ರೆ ಗ್ರೇಟರ್ bangalore ಅಥಾರಿಟಿಯಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ನ ತಂದಿದ್ದಾರೆ. ಇದು ಟೋಟಲ್ ಆಗಿ ಒಂದೂವರೆ ಎಕರೆಯಲ್ಲಿ ಲಾಂಚ್ ಮಾಡಿದ್ದಾರೆ. ನೈನ್ ಫ್ಲಾಟ್ ಬರುತ್ತೆ. ಪೂರ್ತಿಯಾಗಿ ಗೇಟೆಡ್ ಕಮ್ಯುನಿಟಿ ಇದೆ. ನೀರ್ಗಂತೂ ಯಾವುದೇ ತರ ತೊಂದರೆ ಇಲ್ಲ, ಬೋರು ಕೂಡ ಇದೆ. ಒಂದು ಫ್ಲಾಟ್ಗೆ ಟೆನ್ ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಇಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ನಿಮ್ಗೆ ಸ್ಕೂಲ್ಸ್ ಕೂಡ ಇದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಿಕ್ಕೆ ರವೀಂದ್ರ ಸರ್ ನಮ್ ಜೊತೆ ಇದ್ದಾರೆ. ಸೊ ಬನ್ನಿ, ಅವ್ರನ್ನ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಓ, ಚೆನ್ನಾಗಿದೆ.
ಸರ್, ಪ್ರೆಸೆಂಟು ನಾವಿವಾಗ ಯಾವ ಜಾಗದಲ್ಲಿ ಇದ್ದೀವಿ ಸರ್?
ನಾವೀಗ Nirman layout back side Ramasandra road, Ramasandra ಇಲ್ಲಿದ್ದೀನಿ.
okay okay ಹ್ಮ್
ಇದು ಬಂದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಸೆವೆನ್ ಕಿಲೋಮೀಟ್ರ್ ಆಗುತ್ತೆ.
ಓಕೆ
ನೈಸ್ ರೋಡಿಂದ ಫೈವ್ ಕಿಲೋಮೀಟ್ರು, ಬನ್ನೇರುಘಟ್ಟದಿಂದ ಫೈವ್ ಕಿಲೋಮೀಟ್ರು, ಸೆಂಟ್ರ್ ಪ್ಲೇಸ್ ಇದು.
ಓಕೆ ನೈಸ್ ರೋಡಿಂದ ಒಂದು ಫೈವ್ ಕಿಲೋಮೀಟರ್ ಅಲ್ಲಿ ಇದ್ದೀವಿ.
ಫೈವ್ ಕಿಲೋಮೀಟ್ರ್ ಅಷ್ಟೇ.
Okay, super sir. Sir, ಇನ್ನ ಇದು ಎಷ್ಟು ಎಕರ್ಸ್ ಅಲ್ಲಿ ಮಾಡಿದ್ದೀರಾ ಸರ್?
ಇದು ಒಂದೂವರೆ ಎಕರೆಯಲ್ಲಿ ಮಾಡಿರೋದು.
ಓಕೆ, ಟೋಟಲ್ ಆಗಿ ಎಷ್ಟು ಫ್ಲಾಟ್ ಬರುತ್ತೆ ಸರ್?
ಒಂಬತ್ತು ಸೈಟು, ಒಂಬತ್ತು ಪ್ಲಾಟ್ ಅಷ್ಟೇ.
ಒಂಬತ್ತು ಫ್ಲಾಟ್ ಬರುತ್ತೆ.
ಒಂದೂವರೆ ಎಕರೆಯಲ್ಲಿ ಒಂಬತ್ತು ಮನೆ ಅಷ್ಟೇ ಬರುವುದು ಇದ್ರೊಳಗೆ, ಗೇಟೆಡ್ ಕಮ್ಯುನಿಟಿ.
ಓಕೆ ಸರ್, ಇಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಮಿನಿಮಮ್ ಎಷ್ಟು ಜಾಗನ ಪರ್ಚೇಸ್ ಮಾಡ್ಬೇಕು ಸರ್?
ಮಿನಿಮಮ್ ನಾಲ್ಕು ಗುಂಟೆ, maximum seven point five guntas.
ಹ್ಮ್ Sir, almost ಈ ಫಾರ್ಮ್ ಲ್ಯಾಂಡ್ ಅಂದ್ರೆ ಫೈವ್ ಪಾಯಿಂಟ್ ಫೈವ್ ಗುಂಟಸ್ ತಗೊಳ್ಬೇಕು ಅಂತ ಹೇಳ್ತಾರೆ. ನೀವ್ ಹೇಳ್ತಿದ್ದೀರಾ ನಾಲ್ಕು ಗುಂಟೆ ಅಂತ. ರಿಜಿಸ್ಟ್ರೇಷನ್ ಆಗುತ್ತಾ ಸರ್?
ಆಗತ್ತೆ ಆಗತ್ತೆ ಆಗತ್ತೆ.
ರಿಜಿಸ್ಟ್ರೇಷನ್ ನೀವೇ ಮಾಡಿಸ್ಕೊಡ್ತೀರಾ?
ಓ, ನಾವೇ ಮಾಡಿಸ್ಕೊಡ್ತೀವಿ.
Super sir. Sir, ಇನ್ನ ಈ ಫಾರ್ಮ್ ಲ್ಯಾಂಡ್ ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಮಾಡಿದ್ದೀರಾ ಸರ್?
ಈ ಫಾರ್ಮ್ ಲ್ಯಾಂಡ್ದು ನಂಬರ್ ಒನ್ ಅದು gated community layout with security ಇರ್ತದೆ ಅದರಲ್ಲಿ.
ಓಕೆ, ಪೂರ್ತಿಯಾಗಿ ಗೇಟೆಡ್.
ಪೂರ್ತಿಯಾಗಿ ಗೇಟೆಡ್ ಕಮ್ಯುನಿಟಿ. ಇದರೊಳಗೆ ಬೇರೆಯವ್ರಿಗೆ ಒಂಬತ್ತು ಸೈಟ್ ಅವ್ರಿಗೆ ಮಾತ್ರ ಎಂಟ್ರಿ ಕೊಡೋದು.
ಹ್ಮ್
ನೆಕ್ಸ್ಟ್ ಮತ್ತೊಂದು ಇದರಲ್ಲಿ ಬೋರ್ವೆಲ್ಲು, ಒಳ್ಳೆ ವಾಟರ್ ಪ್ರೆಷರ್ ಇದು ಸೂಪರ್ ಬೋರ್ವೆಲ್ ಒಂದಿದೆ.
ಓಕೆ ಓಕೆ ಹ್ಮ್
ಎಲ್ಲರಿಗೂ ಮಲ್ಟಿಪರ್ಪಸ್ ಯೂಸ್, ಎಲ್ಲ ಸೈಟ್ಗಳಿಗೂ ಯೂಸ್ ಮಾಡ್ಬೋದು ಅದು.
ಓಕೆ ಹ್ಮ್
ಇದರೊಳಗೆ ಟ್ರೀ ಪ್ಲಾಂಟೇಶನ್, ತೆಂಗಿನ ಗಿಡ, ಬಟರ್ ಫ್ರೂಟು, ಜಾಕ್ ಫ್ರೂಟು, ಸಪೋಟ, ದಾಳಿಂಬು, ಈ ಥರ ಸುಮಾರು ಒಂದು ಹತ್ತು ಟೆನ್ ವೆರೈಟೀಸು ಗಿಡಗಳು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಸೈಟಲ್ಲೂ ಹಾಕಿದ್ದೀನಿ.
ಓಕೆ.
ಆಮೇಲೆ ಇದ್ರದ್ದು boundary, inner boundaries tree ಪ್ಲಾಂಟೇಶನ್ನೇ, ಸಣ್ಣ ಟ್ರೀ ಪ್ಲಾಂಟೇಶನ್.
ಹ್ಮ್ okay.
ಇದ್ರೊಳಗೆ ಕಾಂಪೌಂಡು ನಾವು ಪ್ರೊವಿಷನ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಆ ಟ್ರೀ ಪ್ಲಾಂಟೇಶನ್ನೇ ಕಾಂಪೌಂಡಾಗಿ ಬರ್ತದೆ ಇದ್ರೊಳಗಡೆ.
ಓಕೆ. ಹ್ಮ್
ಆಮೇಲೆ ಪವರ್ ಕನೆಕ್ಷನ್ ಇದೆ, ಒಳ್ಳೆ ಬೋರ್ವೆಲ್ ಒಂದಿದೆ.
ಹ್ಮ್ ಹ್ಮ್
ಮತ್ತು road, interlock road with current, street light, interlock ರೋಡೇ ನಾವು ಹಾಕ್ತಾ ಇರೋದು.
hmm okay.
ಆ ವರ್ಕ್ ಶುರು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದು ವಿತ್ತು ಸ್ಟ್ರೀಟ್ ಲೈಟ್, ಪ್ರತಿಯೊಂದು ಲೇ ಸೈಟಿಗೂ ಸ್ಟ್ರೀಟ್ ಲೈಟ್ ಇರ್ತದೆ.
okay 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 sir, super.
ಅಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ.
But ಇವಾಗ ಹೇಳಿದ್ರ ಈಗ ಫೋರ್ ಪಾಯಿಂಟ್ ಒನ್ ಇಂದ ಸ್ಟಾರ್ಟ್ ಆಗುತ್ತೆ ನೀವು ಕೊಡೋದು.
ಹ್ಞೂ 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 ಹೌದು
ಟೆನ್ ವೆರೈಟೀಸ್ ಆಫ್ ಫ್ರೂಟ್ಸ್ ಗಿಡಗಳನ್ನ ಹಾಕಿದೀರಾ. ಸೊ ಎಕ್ಸ್ಟ್ರಾ ಏನಾದ್ರೂ ಕಸ್ಟಮರ್ ಪರ್ಚೇಸ್ ಮಾಡಿದ್ರೆ ಆ ಕೊಡ್ತೀರಾ ಇಲ್ಲ ಅವ್ರು ಹಾಕೊಳ್ಬೇಕಾಗುತ್ತೆ?
ಹೌದು. ಅವ್ರ ಚಾಯ್ಸು ಅವ್ರ ಚಾಯ್ಸ್ ಅವ್ರು ಏನಾದರೂ ಮಾಡ್ಕೊಂಡು. ನಾವು ಆ್ಯಕ್ಚುಲಿ ಈ ಸೈಟು ಸೈಡಲ್ಲಿ ಗಿಡಗಳು ಇಟ್ಟು ಇಟ್ಟಿರೋದು, ಸೆಂಟ್ರಲ್ಲಿ ಮನೆ ಕಟ್ಟೋಕ್ಕೆ ಪ್ರೊವಿಷನ್ ಕೊಟ್ಟಿದ್ದೀನಿ.
ಹ್ಮ್ ಓಕೆ, ಒಳ್ಳೆ ಪ್ಲಾನ್.
ಅದಕ್ಕೋಸ್ಕರ ಎಲ್ಲ ರೈಟ್ ರೌಂಡು ಗಿಡಗಳು ಹಾಕಿದ್ದೀವಿ.
ಓಕೆ.
ಸೆಂಟ್ರಲ್ಲಿ ಎಷ್ಟು ಬೇಕಾದರೆ ಈಗ ಒಂದು ಒಂದು ಅರೌಂಡ್ ತರ್ಟಿ ಸ್ಕ್ವಯರು ಖಾಲಿ ಜಾಗ ಇರ್ತದೆ.
ಹ್ಮ್ ಓಕೆ.
ಅದರಲ್ಲಿ ground G plus one or two, whatever they want they can construct.
hmm okay Sir, ಇವಾಗ ನೀವೇ ಹೇಳಿದ್ರ ಮನೆ ಅಂತ, ಸೊ ನಿಮ್ ಕಡೆಯಿಂದ ಏನಾದ್ರೂ ಮನೆ ಕಟ್ಸ್ಕೊಡೋ ಪ್ಲಾನು ಅಥವಾ ನೀವೇನಾದ್ರೂ ಕಟ್ಸ್ಕೊಡ್ತೀರಾ?
ನಾ ನಮ್ಮ ಕಡೆಯಿಂದ ಮನೆ ಕಟ್ಕೊಡೋಕ್ಕೂ ಪ್ಲ್ಯಾನ್ ಇದೆ.
ಓಕೆ.
ಟ್ವೆಂಟಿ ಫೈವ್ ಸ್ಕ್ವೇರ್ ಒಂದು site with twenty five square ಒಂದು ಡ್ಯೂಪ್ಲೆಕ್ಸ್ ಬಂಗ್ಲಾವ್ ಇದ್ದರೆ two point two five crore ನಾವು charge ಮಾಡ್ತೀವಿ, including land with construction.
ಹ್ಮ್ okay. ಹ್ಮ್ okay okay two point two five including site.
Two point crore independent villa including site.
Okay, super sir. Sir, ಇನ್ನ ಈ ಫಾರ್ಮ್ ಲ್ಯಾಂಡ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ಏನೇನಿದೆ ಸರ್?
ಈ ಸರೌಂಡಿಂಗ್ ಡೆವಲಪ್ಮೆಂಟ್ ಇಲ್ಲೇ ನಿಂತ್ಕೊಂಡು ನಿಮಗೆ ನೋಡ್ಬೋದು. ಹಿಂದ್ಗಡೆ ಕಾಣೋದು ಅದು ಸ್ಕೂಲೇ.
ಓಕೆ.
ಇಲ್ಲಿ ಫುಲ್ಲಿ ಡೆವಲಪ್ಡ್, ಎಲ್ಲ totally residential.
ಹ್ಮ್
Twenty thirty thirty forty forty fifty ಸೈಟಲ್ಲಿ ಮನೆ ಕಟ್ಟಿರೋರ ಇಲ್ಲೆಲ್ಲ ಇರೋದು.
ಓಕೆ.
ಇದು ನಾವು ಪ್ರೊವೈಡ್ ಮಾಡ್ತಾ ಇರೋದು ಗ್ರೇಟರ್ ಬ್ಲಾ bangalore ಲಿಮಿಟಲ್ಲಿ farm land.
ಹ್ಮ್ okay. Hmm
This is a first experience I think. ನೀವೆಲ್ಲಾದರೆ ನೋಡಿದ್ದೀರಾ, ಮಾಡಿರೋದು ನೋಡಿದ್ದೀರಾ?
ಇಲ್ಲ ಸರ್, ಇದ್ರಲ್ಲಿ ನೋಡಿಲ್ಲ, ನಾರ್ಮಲ್ ಫಾರ್ಮ್ ಲ್ಯಾಂಡ್ ಮಾಡಿದೀವಿ.
ಇಲ್ಲ. ಹಾಂ, ಅದಕ್ಕೆ ನಾರ್ಮಲ್ ಫಾರ್ಮ್ ಲ್ಯಾಂಡ್ ಅಂದರೆ bangalore ಇಂದ ಅರವತ್ತು ಎಪ್ಪತ್ತು ಕಿಲೋಮೀಟ್ರು, ನೂರು ಕಿಲೋಮೀಟ್ರ್ ದೂರದಲ್ಲಿ ಏನೇನೋ ರೈಟ್ ಆಗಿ ಮಾರ್ತಾ ಇದ್ದಾರೆ.
ಹ್ಮ್
ನಾವು ಅದಲ್ಲ. ಈ ನಿಯರ್ ಬೈ ಒಂದು ತ್ರೀ ಟು ಫೈವ್ ಕಿಲೋಮೀಟರ್ ರೇಡಿಯಸಲ್ಲಿ ಒಂದು ಇಪ್ಪತ್ತು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ.
ಹ್ಮ್ ಹ್ಮ್ ಓಕೆ, ಇಪ್ಪತ್ತು.
ಇಪ್ಪತ್ತು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದೆ, like Christ Academy, Red Bridge, Candor, Samhita, P S B B, Al Basheer, ಆಮೇಲೆ ಬಿ ಜಿ ಎಸ್ಸು, ಆ ಥರ ಸುಮಾರು ವೇದ, B G S, B S international, ಸುಮಾರು ಸ್ಕೂಲ್ಗಳಿದ್ದಾವೆ ಸರೌಂಡಿಂಗು.
okay. ಹ್ಮ್ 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 ಓಕೆ. ಹ್ಮ್ okay. ಹ್ಮ್ ಹ್ಮ್
ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ ತುಂಬ ಹತ್ರ ಇದೆ, seven kilometre electronic city town ಸಿಗತ್ತೆ.
okay. ಹಾಂ.
ಆಮೇಲೆ ಮೇಯ್ನ್ ರೋಡ್ಗೆ
ಹ್ಮ್
ಬಿ ಎಮ್ ಟಿ ಸಿ ಗಾಡಿ ಹೋಗೋದು ರೋಡ್ ಬೇಕಾದರೆ only one kilometre, just one ಕಿಲೋಮೀಟ್ರಲ್ಲಿ ಸಿಗುತ್ತೆ.
Just ಇಲ್ಲಿಂದ one kilometer distance. Okay, super.
ಇನ್ ಫ್ಯೂಚರು ಈ ನಮ್ಮ ಲೇಔಟ್ ಮುಂದುಗಡೆನು ಈ ನೆಕ್ಸ್ಟ್ ರಾಮಚಂದ್ರಗೆ B M T C roads ಗಾಡಿ ಸ್ಯಾಂಕ್ಷನ್ ಆಗಿದೆ, road work ನಡೀತಾ ಇದೆ.
Okay
ಇದು ನಮ್ಮ ಲೇಔಟ್ ಮುಂದುಗಡೆನೂ ಗಾಡಿ ಹೋಗುತ್ತೆ.
okay sir, super.
Jigani town ಬಂದು three kilometre, Bannerghatta Bannerghatta road four ಕಿಲೋಮೀಟ್ರಲ್ಲಿ ಬನ್ನೇರುಘಟ್ಟ road ಸಿಗುತ್ತೆ.
Hmm hmm okay
Metro station Banner Gottigere metro station five kilometre, ಅಷ್ಟು ಆಕ್ಸೆಸಿಬಿಲಿಟಿ ಇದೆ ಇಲ್ಲಿಂದು.
okay okay super sir. Sir, ಇನ್ನ ಈ ಫಾರ್ಮ್ ಲ್ಯಾಂಡ್ದು ಡಾಕ್ಯುಮೆಂಟೇಶನ್ ಯಾವ ತರ ಇದೆ ಸರ್?
ಡಾಕ್ಯುಮೆಂಟೇಶನ್ ಬಂದು ಎಪ್ಪತ್ತು ವರ್ಷ ಡಾಕ್ಯುಮೆಂಟ್ಸ್ ಇದೆ ಇದ್ರದ್ದು.
ಓಕೆ.
ಫ್ರಮ್ ಸೆವೆಂಟಿ ಇಯರ್ಸ್ ಇವತ್ತುವರೆಗೂ as on today E C ಸಮೇತ ಎಲ್ಲ ಡಾಕ್ಯುಮೆಂಟು ಕ್ಲಿಯರ್ ಇದೆ.
ಹ್ಮ್
ಅದೀಗ ನಾವು ಒಂದೂವರೆ ಎಕರೆದು ಡಾಕ್ಯುಮೆಂಟ್ ಇದೆ, ಅದರಲ್ಲಿ ನಾವು ಕೊಡ ಮಾಡಿರೋದು ಒಂಬತ್ತು ಸೈಟ್ ಅಷ್ಟೇ, ರೋಡ್ ಬಿಟ್ಟು.
ಓಕೆ ಓಕೆ
ರೋಡ್ ಸೆಂಟ್ರಲ್ಲಿ ಬಿಟ್ಟಿದ್ದೀನಿ.
ಹ್ಮ್
ರೈಟ್ ಸೈಡು ಆರು ಸೈಟು, ಲೆಫ್ಟ್ ಸೈಡು ಮೂರು ಸೈಟ್ ಮಾಡಿದ್ದೀನಿ, ಒಂಬತ್ತು ಸೈಟ್ ಅಷ್ಟೇ ಇರೋದು.
ಓಕೆ ಸರಿ, ನಾ ನಮ್ಮ ಕಸ್ಟಮರ್ ಬರ್ತಾರೆ, ಸೊ ಅವ್ರಿಗೆ ಜಾಗ ಇಷ್ಟ ಆಗುತ್ತೆ, ಅವ್ರು ಡಾಕ್ಯುಮೆಂಟೇಶನ್ ತಗೊಂಡ್ ಹೋಗ್ಬೇಕಂದ್ರೆ ಯಾವ ತರ ಸರ್?
ಕಸ್ಟಮರ್ ಬಂದರೆ ಕಸ್ಟಮರ್ ಫಸ್ಟ್ ಜಾಗ ನೋಡಲಿ, ಸೈಟ್ ಸೆಲೆಕ್ಟ್ ಮಾಡಲಿ.
ಹ್ಮ್ ಓಕೆ
ಸೆಲೆಕ್ಟ್ ಮಾಡಿದರೆ ಒಂದು ಸಣ್ಣ ಅಮೌಂಟ್, ಒಂದು ಟೋಕನ್ ಮನಿ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಫುಲ್ ಡಾಕ್ಯುಮೆಂಟು ಅವ್ರು ಕೊಟ್ಬಿಡ್ತೀವಿ.
ಹ್ಮ್
ಅವ್ರು ಚೆಕ್ ಮಾಡ್ಕೊಳ್ಳಿ.
ಓಕೆ
ಚೆಕ್ ಮಾಡಿಬಿಟ್ಟು ಇನ್ನೇನಾದರೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಬೇಕಾ ಅದು ನಾವು ಅರೇಂಜ್ ಮಾಡಿ ಕೊಡೋಣ. ಆಲ್ಮೋಸ್ಟ್ ಎಲ್ಲ ಇದೆ ನೈಂಟಿ ನೈನ್ ಪರ್ಸೆಂಟು. ಇನ್ನೇನು ಒಂದು ಇ ಸಿ ಎಲ್ಲ ಒಂದು ಟ್ಯಾಕ್ಸ್ ಪೇಡ್ ಅವು ಬೇಕಾಗತ್ತೆ, that will arrange, no problem.
ಓಕೆ
ಅದಾದಮೇಲೆ ಅವರು ಎಗ್ರಿಮೆಂಟ್ ಮಾಡ್ಕೊಳ್ಳಿ.
ಹ್ಮ್
ಎಗ್ರಿಮೆಂಟ್ ಮಾಡೋ ಒಂದು minimum time thirty or forty five ಡೇಸಲ್ಲಿ ರಿಜಿಸ್ಟರ್ ಮಾಡೋ ಥರ ವ್ಯವಸ್ಥೆ ಮಾಡೋಣ.
ಓಕೆ ಓಕೆ ಸರ್, ಸೂಪರ್ ಸರ್. ಇನ್ನು ಈ ಫಾರ್ಮ್ ಲ್ಯಾಂಡ್ ಅಲ್ಲಿ ಪರ್ ಸ್ಕ್ವೇರ್ ಫೀಟ್ ಏನಿದೆ ಸರ್?
ಈ ಫಾರ್ಮ್ ಲ್ಯಾಂಡಲ್ಲಿ ನಾವು ಕೋಟ್ ಮಾಡ್ತಾ ಇರೋದು three thousand one ninety nine charge quote ಮಾಡ್ತಾ ಇರೋದು.
Okay
ಮಾಗಿ ಇಲ್ಲಿ ಸರೌಂಡಿಂಗ್ ಪ್ರೈಸ್ ಎಲ್ಲ ಆರು ಸಾವಿರ ಗಂಟೆ ಹೊಡ್ತಾ ಇದೆ, ಸರ ಸಿಕ್ಸ್ ತೌಸಂಡ್ ಪ್ಲಸ್ ಹೊಡ್ತಾ ಇದೆ ಸರೌಂಡಿಂಗ್.
ಓಕೆ ಓಕೆ ಹ್ಮ್
ಬಟ್ ನಾವು ಫಾರ್ಮ್ ಲ್ಯಾಂಡು ದೊಡ್ಡ ಸೈಟ್ ಅಂತೇಳಿ three thousand one ninety nine launching offer ಹಾಕಿದ್ದೀನಿ,
okay ಇಲ್ಲಿ per square feet three thousand one hundred and ninety nine rupees.
one ninety nine.
Super sir. ಇನ್ನು ಏನಾದರೂ ಆಫರ್ ಕೊಡ್ತಾ ಇದ್ದೀರಾ ಸರ್ ನಮ್ಮ ಕಸ್ಟಮರ್ಗೆ ಇಲ್ಲಿ ಪರ್ಚೇಸ್ ಮಾಡಿದ್ರೆ?
ಅದು ಆಫರ್ ಕೊಡೋಣ ಅಂತಿದ್ದೀನಿ. ಇದು ಫಸ್ಟ್ ಮೂರು ಕಸ್ಟಮರು ರೇಟ್ ಫಿಕ್ಸ್ ಮಾಡಿ ಅಗ್ರಿಮೆಂಟ್ ಮಾಡೋದು ಮೂರು ಕಸ್ಟಮರ್ಗೆ.
ಓಕೆ ಹ್ಮ್
ಫಸ್ಟ್ ಮೂರು ಕಸ್ಟಮರ್ಗೆ ನಾವು ಒಂದು Ather Ather scooter, electric scooter ಮೂರು ಕಸ್ಟಮರ್ಗೆ ಆಫರ್ ಆಫರ್ ಇದೆ.
ಹ್ಮ್ okay ಹ್ಮ್ ಫಸ್ಟ್ ಮೂರ್ ಸೈಟ್ ಯಾರು ಬುಕ್ಕಿಂಗ್ ಮಾಡ್ಕೊಂತಾರೋ ಅವ್ರಿಗೆ registration.
First book one not for booking, agreement club registration ಮಾಡೋರಿಗೆ ಫಸ್ಟ್ ಗ್ರೂಪ್
ಓಕೆ, ಫಸ್ಟ್ ಯಾರು ಮೂರ್ ಸೈಟ್ ನ ರಿಜಿಸ್ಟ್ರೇಷನ್ ಮಾಡ್ಕೊಂತಾರೋ, ರಿಜಿಸ್ಟ್ರೇಷನ್ ಆದ ನಂತರ ಮೂರ್ ಕಸ್ಟಮರ್ಗೆ ಎಲೆಕ್ಟ್ರಿಕ್ ಬೈಕ್ ಕೊಡ್ತಾ ಇದ್ದೀರಾ.
ಅದೇ ಮೂರು ಕಸ್ಟಮರ್ಗೆ ಹ್ಞೂ ಸ್ಕೂಟ್ರು.
Super sir. Friends, ನೋಡುದ್ರಲ್ವಾ, ಇಷ್ಟೆಲ್ಲ ಆಪರ್ಚುನಿಟೀಸ್ ಇದೆ, ಮತ್ತೆ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲೂ ಕೂಡ ಕೊಡ್ತಿದ್ದಾರೆ, ಒಳ್ಳೆ ಆಫರ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಿತ್ತು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಆದಷ್ಟು ಬೇಗ ಬಂದು ಈ ಫಾರ್ಮ್ ಲ್ಯಾಂಡ್ ನ ವಿಸಿಟ್ ಮಾಡಿ. ಇನ್ನು ನಮ್ಮ P K creation YouTube channel ಬರೀ ಯೂಟ್ಯೂಬ್ ಅಲ್ದಲೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಅಲ್ಲೂ ಕೂಡ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. Thank you, thank you sir.